ನಮಸ್ಕಾರ, Nutri Couple ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು A M C ಕುಕ್ವೇರಲ್ಲಿ Ragi Mudde ಯಾವ ಥರ ಮಾಡೋದು ನೋಡೋಣ. ತುಂಬ ಸಿಂಪಲ್ಲು. ಈ A M C ಕುಕ್ವೇರಿಂದ ಮಾಡೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ ಮತ್ತು ತಲೆ ಬಿಸಿನೂ ಇರೋದಿಲ್ಲ. Okay, will start. ಇಲ್ಲಿ ಒಂದು ಅಳತೆ ರಾಗಿಗೆ ಎರಡು ಅಳತೆ ನೀರು ಹಾಕ್ಕೊಂಡಿದ್ದೀನಿ ನಾನು. ನಾನು ಈ ಮೆಜರ್ಮೆಂಟ್ ಕಪ್ನೇ ಯೂಸ್ ಮಾಡೋದು. ಇದರಲ್ಲಿ ಮೀಡಿಯಮ್ ಸೈಜು ಮೂರು ಮುದ್ದೆ ಆಗುತ್ತೆ.
ಸೂಪರ್ ರೀ. ಸೊ ಇದನ್ನ ಇವಾಗ ಹೀಟ್ ಮಾಡ್ಕೊಳ್ಬೇಕಾ?
ಹೌದು, ಈಗ ಬಾ ಲಿಡ್ ಕ್ಲೋಸ್ ಮಾಡ್ತೀನಿ. ಓಕೆ, ಲಿಡ್ ಕ್ಲೋಸ್ ಮಾಡಿದ್ಮೇಲೆ ತೊಂಬತ್ತೆಂಟು ಡಿಗ್ರಿ ಬರೋವರೆಗೂ ವೆಯ್ಟ್ ಮಾಡೋಣ ನಾವು.
ಓಕೆ. ಮತ್ತು ಉಪ್ಪು ಹಾಕಲಿಲ್ಲ, ಯಾವಾಗ ಹಾಕ್ತೀರಾ?
ಉಪ್ಪು ಹಾಕಲಿಲ್ಲ ಅಂದರೂ ನಡೀತದೆ, ತೊಂದರೆ ಇಲ್ಲ.
ಸೊ ಇವತ್ತು ನೀವು ಉಪ್ಪು ಹಾಕದೆ ಅಡುಗೆ ಮಾಡ್ತಾಯಿದ್ದೀರಾ?
ಹೌದು ನೋಡಿ, ಈಗ ತೊಂಬತ್ತೆಂಟು ಡಿಗ್ರಿ ಬಂದಿದೆ, ನೀರು ಬಾಯ್ಲ್ ಆಗ್ತಾ ಇದೆ. ಈಗ ರಾಗಿ ಹಿಟ್ಟು ಹಾಕೊಳ್ಳೋಣ ಬಾ.
ಓಕೆ, ಸಿ ನಿಧಾನಕ್ಕೆ ಹಾಕ್ರಿ.
ಓ ಸಾರಿ ಸಾರಿ ಮಾ. ಈಗ ಇದನ್ನು ಚೆನ್ನಾಗಿ ತಿರ್ಕೊಳ್ಳೋಣ. ಒಂಚೂರು ಗಂಟಾಗೋದಿಲ್ಲ ನೋಡು, ಬಟ್ ತಳನೂ ಕಚ್ತಾ ಇಲ್ಲ. ಎಷ್ಟು ನೀಟಾಗಿ ರಾಗಿ ಮಿಕ್ಸ್ ಆಗ್ತಾ ಇದೆ.
ಹ್ಞೂ, ಕರೆಕ್ಟು ರೀ. ಜೊತೆಗೆ ಇದು ರಾಗಿ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ನಮ್ಮ ಇಂಗ್ಲೀಷಲ್ಲಿ ಇದಕ್ಕೆ ಫಿಂಗರ್ ಮಿಲೆಟ್ಸ್ ಅಂತಲೂ ಹೇಳ್ತಾರೆ. ಜೊತೆಗೆ ಇದು ನಮ್ಮ ಸಿರಿಧಾನ್ಯಗಳಲ್ಲಿ ಒಂದು ಪ್ರಮುಖವಾದಂತಹ ಒಂದು ಧಾನ್ಯ. ಈ ಇಟ್ಟಂ ತಿಂದಂ ಬೆಟ್ಟಂ ಮೆತ್ತಂ ಅಂತ ಹೇಳ್ತಾರಲ್ರಿ, ಹಾಗೆ ಇದು ಬೆಳೆಯೋ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಎಲ್ಲರಿಗೂ ಒಂದು ಒಳ್ಳೆ ಆರೋಗ್ಯಕರವಾದಂತಹ ಒಂದು ಊಟ.
ಹ್ಞೂ
ಮೇಯ್ನಾಗಿ ಈ ಡಯಾಬಿಟೀಸು ಮತ್ತು ಈ ಪ್ರೀ ಡಯಾಬಿಟಿಕ್ ಕಂಪ್ಲೇಂಟ್ಸ್ ಇರುತ್ತಲ್ಲ, ಇವ್ರಿಗಂತೂ ಇದು ತುಂಬ ಒಳ್ಳೆಯದು. ಏನಕ್ಕೆ ಅಂತಂದರೆ ಇದರಲ್ಲಿ ಲೋ ಜಿ ಐ ಅಂದರೆ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋದ್ರಿಂದ ಶುಗರ್ ಲೆವೆಲ್ಸ್ನ ಸ್ಟೆಬಿಲೈಸ್ ಮಾಡುತ್ತೆ. ಮತ್ತು ಇನ್
ಓಕೆ, ಈಗ ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ ನೀರು. ಮತ್ತೆ ನೈಂಟಿ ಏಯ್ಟ್ ಬರೋವರೆಗೂ ಕಾಯೋಣ. ಓಕೆ, ನೈಂಟಿ ಏಯ್ಟ್ ಬಂತು ನೋಡಿ ಈಗ.
ಓಕೆ
ಹ್ಞೂ ನೈಂಟಿ ಏಯ್ಟ್ ಬಂದಿದೆ. ಸೊ ಎರಡು ನಿಮಿಷ ಬಿಟ್ಬಿಟ್ಟು ನಾವು ಮುದ್ದೆ ಕಟ್ಟೋಕ್ಕೆ ಶುರು ಮಾಡೋಣ.
ಓಕೆ, ಗಮ್ಮಂತ ಇದೆ ರೀ, ಸೂಪರು. ಮತ್ತು ಇನ್ನೊಂದೇನು ಗೊತ್ತಾ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಿರ್ತಾರಲ್ಲ ಅವ್ರಿಗೂ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಇದರಲ್ಲಿ ತುಂಬ ಕ್ಯಾಲೋರಿ ಡಿಫಿಷಿಯಂಟ್ ಇರುತ್ತೆ. ಸೊ ಹಾಗಾಗಿ ಇದನ್ನು ತಿನ್ನೋದ್ರಿಂದ ಅವ್ರಿಗೆ ಬೇಗ ಹೊಟ್ಟೆ ಹಸಿವು ಆಗೋದಿಲ್ಲ.
ಓಕೆ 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 ಹ್ಞೂ
ಸೂಪರಾಗಿ ಮುದ್ದೆ ಕಟ್ತಾ ಇದ್ದೀರಾ ರೀ, ಚೆನ್ನಾಗಿ ಅನ್ನಿಸ್ತಿದೆ.
ಹ್ಞೂ ಹ್ಞೂ ತುಂಬ ಈಸಿ ನೀರು ಇದು.
ಸರಿ
ಇದರಲ್ಲಿ ಮುದ್ದೆ ಮಾಡೋದು ಚೆನ್ನಾಗಿ ಚೆನ್ನಾಗೂ ಬರುತ್ತೆ ಮುದ್ದೆ.
ಸರಿ, ನಾನು ತಟ್ಟೆ ಇಡ್ತೀನಿ, ಜೊತೆನಲ್ಲಿ ಕೂತ್ಕೊಂಡು ಊಟ ಮಾಡೋಣ.
ಓಕೆ, ಬಾ ಬಾ ಬೇಗ ಬಾ.
ಸೊ ವೀಕ್ಷಕರೇ, ನೀವು ಸಹ ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಸಂಗಾತಿಯವ್ರ ಜೊತೆ ಸೇರಿ ಅಡುಗೆ ಮಾಡಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿ ತಿಳಿಸಿ. ಸೊ ಮುಂದಿನ ಸಂಚಿಕೆಯಲ್ಲಿ ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನಿಮ್ಮ ಪ್ರೀತಿಯ Nutri Couples.
ನಿಮ್ಮ ಪ್ರೀತಿಯ.
ನಮಸ್ಕಾರ.
ನಮಸ್ಕಾರ.